ನಾನು ಬಂದೆ, ನಾನು ಮತ್ತೆ ಬಂದೆ, ನಿಮ್ಮ ಹಸ್ತದ ಶುಭ ಸುದ್ದಿಯ ಹೊತ್ತು ಬಂದೆ, ನಿಮ್ಮ ಹಸ್ತದ ಶುಭ ಸುದ್ದಿಯ ಹೊತ್ತು ಬಂದೆ. ಹಲವು ಜನರಿಗೆ ಒಂದು ಆಸೆ ಇರುತ್ತದೆ, ನಾನು ಮನೆ ಕಟ್ಟಿಸುತ್ತೇನೆಯೇ, ಆಸ್ತಿ ಮಾಡುತ್ತೇನೆಯೇ, ಸ್ವಂತ ಮನೆಯಲ್ಲಿ ವಾಸ ಮಾಡುವ ಅದೃಷ್ಟ ನನಗಿದೆಯೇ? ಇಂತಹ ಪ್ರಶ್ನೆಗಳು ಮನಸ್ಸಿನಲ್ಲಿ ಮೂಡುವುದು ಸಹಜ ತಾನೇ. ಆ ಬಗ್ಗೆ ತಿಳಿಯಲು ಆಸೆ ಪಡುತ್ತಾರೆ. ಆದರೆ ಹೇಗೆ ತಿಳಿಯೋದು? ತಮ್ಮ ಮುಂದಿನ ಭವಿಷ್ಯ ತಿಳಿಯಲು ಸಾಧ್ಯವಾಗಿದ್ದರೆ ಚೆನ್ನಾಗಿತ್ತು ಎಂದೆಲ್ಲ ಯೋಚಿಸುತ್ತಾರೆ. ನೀವು ಮನೆ ಕಟ್ಟಿಸುತ್ತೀರಾ? ಸ್ವಂತ ಮನೆಯಲ್ಲಿ ವಾಸ ವಾಸ ಮಾಡಲು ಸಾಧ್ಯವೇ? ಆಸ್ತಿ ಮಾಡುತ್ತೀರಾ? ಮುಂತಾದ ಸೂಚನೆಗಳು ನಿಮ್ಮ ಹಸ್ತದಲ್ಲಿದೆ. ಹಸ್ತ ನೋಡಿ ಎಲ್ಲವನ್ನೂ ತಿಳಿಯಲು ಸಾಧ್ಯ. ಆ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ ನಿಮಗೆಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಇದರಲ್ಲಿ ಬರುವ ಕಾರ್ಯಕ್ರಮಗಳು ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ Maniyat Times YouTube ಚಾನಲನ್ನು ಸಾವಿರಾರು ಜನರು ನೋಡಿ ಮೆಚ್ಚಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದು ಉಚಿತವಾದ ಕಾರ್ಯಕ್ರಮ, ಇದಕ್ಕೇನು ಹಣ ಕೊಡಬೇಕಾಗಿಲ್ಲ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಕ್ಲಿಕ್ ಮಾಡಿದರೆ ಇದರಲ್ಲಿ ಬರುವ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಮೂಲಕ ನಿಮ್ಮ ಮೊಬೈಲಿಗೆ ಬರುತ್ತದೆ. ಎಲ್ಲ ವಿಷಯಗಳನ್ನು ತಿಳಿಯಲು ಸಾಧ್ಯವಾಗುತ್ತದೆ. ಅದೇ ನೀವು ನಮಗೆ ಕೊಡುವ ಪ್ರೋತ್ಸಾಹ, ಅದೇ ನೀವು ನಮಗೆ ಕೊಡುವ ಪ್ರೋತ್ಸಾಹ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿರಿ. ನಿಮ್ಮ ಮನಸ್ಸಿನ ಭಾವನೆಗಳು ನಮಗೆ ಅರ್ಥವಾಗುತ್ತದೆ. ಈಗ ಇಂದಿನ ವಿಷಯಕ್ಕೆ ಬರೋಣ. ಅಂದರೆ ನೀವು ಈ ಕಾರ್ಯಕ್ರಮವನ್ನು ಆರಂಭದಿಂದ ಕೊನೆಯವರೆಗೆ ನೋಡಿದಾಗಲೇ ನಿಮಗೆ ವಿಷಯ ಮನದಟ್ಟಾಗೋದು. ಅದೇ ರೀತಿ ಏನೆಂದರೆ, ಇದು ನಿಮ್ಮ ಕಾರ್ಯಕ್ರಮ. ನಿಮ್ಮ ಕಾರ್ಯಕ್ರಮವನ್ನು ನೀವು ತಪ್ಪದೇ ನೋಡಬೇಕು. ಇದು ಹಸ್ತರೇಖಾ ಸಾಮುದ್ರಿಕೆ ಬಿ ಎಂ ಫ್ಯೂಚರಾಲಜಿ ಅವರ ಸಂಶೋ ಬಿ ಎಂ ಫ್ಯೂಚರಾಲಜಿ ಸಂಶೋಧನಾ ಸಂಸ್ಥೆಯ ಕೊಡುಗೆ. ಆದ್ದರಿಂದ ಇದರಲ್ಲಿ ಬರುವ ಕಾರ್ಯಕ್ರಮಗಳು ನಿಮ್ಮ ಭವಿಷ್ಯವನ್ನು ನಿಖರವಾಗಿ ತಿಳಿಸುತ್ತದೆ. ಈಗ ನಿಮ್ಮ ಹಸ್ತಗಳನ್ನು ಸರಿಯಾಗಿ ಪರಿಶೀಲಿಸಿ. ಎಲ್ಲರ ಹಸ್ತದಂತೆ ನಿಮ್ಮ ಹಸ್ತವೂ ಇರಬಹುದು, ಆದರೆ ಅದರಲ್ಲಿ ಕೆಲವು ಸೂಚನೆಗಳಿರುತ್ತವೆ. ನಿಮಗೆ ಸ್ವಂತ ಮನೆ ಕಟ್ಟಿಸಲು ಅಥವಾ ಆಸ್ತಿ ಮಾಡಲು ಸಾಧ್ಯವಾಗುತ್ತದೆಯೋ ಎಂಬ ಉತ್ತಮ ಸೂಚನೆಗಳಾಗಿರಬಹುದು. ಆ ನಿಮ್ಮ ಹಸ್ತವು ನಿಮ್ಮ ಮುಂದಿನ ಭವಿಷ್ಯವನ್ನು ತಿಳಿಸುತ್ತದೆ. ಅದಕ್ಕೆ ನಾವು ಹಸ್ತದ ಮೂರು ಪರ್ವಗಳನ್ನು ನೋಡುತ್ತೇವೆ. ಮೂರು ಪರ್ವ ಅಂದರೆ ನಿಮ್ಗೆ ಗೊತ್ತು, ಇದು ಶನಿ ಬೆರಳ ಕೆಳಗಿರುವ ಶನಿ ಪರ್ವ, ಮಂಗಳ ಪರ್ವ ಒಂದು, ಮಂಗಳ ಪರ್ವ ಎರಡು ಮತ್ತು ನೆಪ್ಚೂನ್ ಅಥವಾ ಕೇತು ಪರ್ವ. ಇದನ್ನು ನಾವು ಹೀಗೆ ವಿಂಗಡಿಸುತ್ತೇವೆ. ಈ ಮೂರು ಪರ್ವಗಳನ್ನು ನೋಡಿ ನಿಮಗೆ ಮನೆ ಕಟ್ಟಿಸುವ ಅದೃಷ್ಟ ಇದೆಯೇ, ಆಸ್ತಿ ಮಾಡುವ ಅದೃಷ್ಟ ಇದೆಯೇ ಎಂಬುದನ್ನು ಹೇಳ್ತೇವೆ. ಮತ್ತು ಎರಡು ನೋಡಿ, ಅಂಕಣ ಕಂಕಣದ ಬಳಿ ಇರುತ್ತೆ ನೋಡಿ, ಇದು ಕಂಕಣದ ಬಳಿ ಇರೋದೇ ನೆಪ್ಚೂನ್ ಅಥವಾ ಕೇತು ಪರ್ವ. ಇಲ್ಲಿರೋದೇ ಮಂಗಳ ಒಂದು, ಇದು ಮಂಗಳ ಎರಡು. ಗುರುಪರ್ವದ ಕೆಳಗೆ ಇರುವುದೇ ಮಂಗಳ ಪರ್ವ ಎರಡು, ಶನಿ ಬೆರಳ ಕೆಳಗಿರುವುದೇ ಶನಿ ಪರ್ವ. ಈಗ ಈಗ ನಾವು ಈ ನೋಡಿದ ಮೇಲೆ ಮನೆ ಕಟ್ಟಿಸುವ ಅದೃಷ್ಟ ಮತ್ತು ಆಸ್ತಿ ಮಾಡುವ ವಿಚಾರವನ್ನು ತಿಳಿಯಬಹುದು. ಈ ನೋಡಿದಾಗ ನಮಗೆ ನಿಮ್ಮ ಅದೃಷ್ಟ ಹೇಗಿದೆ ಅಂತ ತಿಳಿಯುತ್ತದೆ. ಮೊದಲನೆಯದಾಗಿ ಶನಿ ಪರ್ವವನ್ನು ನೋಡೋಣ. ಶನಿ ಪರ್ವ, ಇದು ಶನಿ ಪರ್ವವನ್ನು ನೋಡೋಣ, ಪರಿಶೀಲಿಸೋಣ. ಇದೇ ನೋಡಿ ಶನಿ ಪರ್ವ, ಇದೇ ನೋಡಿ ಶನಿ ಪರ್ವ. ಇಲ್ಲಿ ಲಂಬವಾಗಿ ಲಂಬವಾಗಿ ನೋಡಿ, ಹಿಂಗೆ ಲಂಬವಾಗಿ ಒಂದು ಗೆರೆ. ಇದು ನೋಡಿ ಲಂಬವಾಗಿ ಒಂದು ಗೆರೆ, ಲಂಬವಾಗಿ ಒಂದು ಗೆರೆ, ಲಂಬವಾಗಿ ಲಂಬವಾಗಿ ಒಂದು ಗೆರೆ ಎಲ್ಲಿ ಹೋಗಿರುತ್ತೆ? ಶನಿ ಪರ್ವದ ಮೂಲಕ ಶನಿ ಬೆರಳ ಕಡೆಗೆ ಸಾಗಿರುತ್ತದೆ. ಶನಿ ಬೆರಳ ಕೆಳಗಡೆ ಅಂದರೆ ಇದು ನೀವು ಐವತ್ತೈದು ವರ್ಷದ ಮೇಲೆ ಮನೆ ಕಟ್ಟಿಸಬಹುದು, ಆಸ್ತಿ ಮಾಡಬಹುದು ಎಂಬುದನ್ನು ಸೂಚಿಸುತ್ತದೆ. ಹೀಗೆ ಒಂದೇ ಗೆರೆ ಇರಬೇಕು, ಲಂಬವಾಗಿ ಕಲಿಸುತ್ತದೆ. ಮನೆ ಕಟ್ಟಿಸುವುದು ಅಥವಾ ಆಸ್ತಿ ಮಾಡುವುದಷ್ಟೇ ಇದೆ ಎಂದು ತಿಳಿಯಬಹುದು. ಅಂದರೆ ಐವತ್ತೈದನೇ ವಯಸ್ಸಿನ ಮೇಲೆ. ಇನ್ನು ಮಂಗಳ ಪರ್ವ ಒಂದನ್ನು ನೋಡಿ, ಅದೇ ಮಂಗಳ ಪರ್ವ, ಇದು ಮಂಗಳ ಪರ್ವ ಒಂದು, ಇದು ಮಂಗಳ ಪರ್ವ ಒಂದು. ಇಲ್ಲಿ ಅಡ್ಡವಾಗಿ ಮೂರು ನಾಲ್ಕು ಗೆರೆಗಳಿದ್ದರೆ, ಹಿಂಗೆ ಹಿಂಗೆ ಮೂರು ನಾಲ್ಕು ಗೆರೆಗಳಿದ್ದರೆ, ಇಲ್ಲಿ ಮೂರು ಗೆ ನಾಲ್ಕು ಗೆರೆಗಳಿದ್ದರೆ ಹೆಚ್ಚಿನ ಆಸ್ತಿ ಮಾಡುತ್ತಾರೆಂದು ತಿಳಿಯಬಹುದು. ಅವರು ಸ್ವಂತ ಮನೆ ಕಟ್ಟಿಸಿಕೊಂಡು ಹಾಯಾಗಿರುತ್ತಾರೆ. ಅವರಿಗೆ ಮೂವತ್ತೈದನೇ ವಯಸ್ಸಿನ ಬಳಿಕ ಹೆಚ್ಚು ಹಣ ಆಸ್ತಿ ಸಂಪಾದನೆ ಮಾಡುತ್ತಾರೆಂದು ತಿಳಿಯಬೇಕು. ಆದರೆ ಮಂಗಳ ಪರ್ವದಲ್ಲಿ ಉದ್ದವಾಗಿ ಇದ್ದ ಅಂದರೆ ಹೀಗೆ ಲಂಬವಾಗಿ ಗೆರೆಗಳಿದ್ದರೆ, ಹೀಗೆ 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 ಗೆರೆ, ಹೀಗೆ ಕೆಳಗೆ ಈ ಥರ ಈ ಗೆರೆ ಇರಬಾರ್ದು, ಇದೆಲ್ಲ ಇದು ಮಾತ್ರ ಇರಬೇಕು.
ಇವರು ಸಹ ಆಸ್ತಿ ಕೊಂಡು ಮನೆ ಕಟ್ಟಿಸ್ತಾರೆ. ಆದರೆ ಅದರಲ್ಲಿ ಮೇಲೆ ಹಲವು ಗೆ ಸಮಸ್ಯೆಗಳು ಎದುರಾಗ ಎದುರಾಗಿ ಆಸ್ತಿ ಕೊಂಡಾಗ ಅಥವಾ ಮನೆ ಕೊಂಡಾಗ ಅಥವಾ ಮನೆ ಕಟ್ಟಿಸಿದಾಗ ಹಲವು ಸಮಸ್ಯೆಗಳು ಎದುರಾಗಿ ಕೋರ್ಟು ಕಚೇರಿ ಅಂತ ತಿರುಗಬೇಕಾಗುತ್ತದೆ. ಲೀಗಲ್ ಇಶ್ಯೂಸ್ನಿಂದಾಗಿ ತುಂಬ ಕಷ್ಟಪಡಬೇಕಾಗುತ್ತದೆ. ಇವರು ಆಸ್ತಿ ಮಾಡ್ತಾರೆ, ಆದರೆ ಆಸ್ತಿ ಮನೆ ಕಟ್ಟಿಸ್ತಾರೆ, ಅದಕ್ಕೆಲ್ಲವೂ ತುಂಬ ಇಶ್ಯೂಸ್, ಲೀಗಲ್ ಇಶ್ಯೂಸ್ ಬಂದು ಕೋರ್ಟು ಕಚೇರಿ ತಿರುಗಬೇಕಾಗುತ್ತೆ. ಹಾಗೆ ಕಷ್ಟಪಡಬೇಕಾಗುತ್ತದೆ. ಅದು ಅವರ ತಪ್ಪಲ್ಲ, ಅವರ ಹಣೆ ಬರಹ ಆಗಿರುತ್ತದೆ ಅಂತ ನಾವು ತಿಳಿಬೇಕು. ಹಿಂಗಿದ್ದಾಗ ಅವರ ಹಣೆ ಬರಹ ಅಲ್ಲ, ಆ ಹಣೆ ಬರಹದಿಂದ ಹಂಗಾಗುತ್ತೆ ಅಂತ ತಿಳ್ಬೇಕು. ಮಂಗಳ ಪರ್ವ ಪರ್ವ ಎರಡರಲ್ಲೂ ಈ ಥರ ಗೆರೆಗಳಿದ್ದರೆ, ಅಡ್ಡಗೆರೆಗಳಿದ್ದರೆ, ಮಂಗಳ ಪರ್ವದಲ್ಲೂ ಅಡ್ಡಗೆರೆಗಳು ಹಿಂಗಿದ್ದರೆ, ಅಡ್ಡಗೆರೆಗಳಿದ್ದರೆ ಅವರು ಸಹ ಮೂವತ್ತೈದನೇ ವಯಸ್ಸಿನ ಆ ವಯಸ್ಸನ್ನು ಲೆಕ್ಕ ಹಾಕಬೇಕು. ಅದು ವಯಸ್ಸಾಗಿ ಲೆಕ್ಕ ಹಾಕೋಕ್ಕೆ ನಾವೇನು ಮಾಡಿದ್ವಿ, ಇಲ್ಲಿ ಭಾಗ್ಯರೇಖೆ ಇದೆಯಲ್ಲ, ಈ ಭಾಗ್ಯರೇಖೆ ಕೆಲವು ಚಿಹ್ನೆಗಳನ್ನು ಲೆಕ್ಕ ಹಾಕ್ತೀವಿ. ಆ ಮಾಡಿದ್ಮೇಲೆ ಹೇಳ್ಬೋದು ಇದು ಸಹ ಆಸ್ತಿಯನ್ನು ಮಾಡುವಂತಹ ಚಿಹ್ನೆಗಳು, ಮನೆ ಕಟ್ಟಿಸಲಿರ್ಬೋದು ಅಥವಾ ನೆನಿರ್ಬೋದು, ಇದನ್ನೆಲ್ಲ ನಾವು ಹೇಳ್ತೀವಿ. ಈಗ ಇದು ಮೂರು ಆಯಿತು. ಈಗ ಶನಿ ಆಯಿತು, ಮಂಗಳ ಒಂದು, ಮಂಗಳ ಎರಡು ಆಯಿತು. ಇನ್ನು ನೆಪ್ಚೂನ್ ಅಥವಾ ಕೇತು. ಮಂಗಳ ಪರ್ವ ಎರಡರಲ್ಲಿ ಕೇತು ಅಥವಾ ನೆಪ್ಚೂನ್ ಪರ್ವತದಲ್ಲಿ ಪರ್ವದಲ್ಲಿಯೂ ಆಸ್ತಿ ಮಾಡುವ ಚಿಹ್ನೆಗಳನ್ನು ನೋಡಬಹುದು. ಅಡ್ಡವಾಗಿ ಮೂರು ನಾಲ್ಕು ರೇಖೆಗಳಿದ್ದರೆ, ಇಲ್ಲೂ ಅಡ್ಡವಾಗಿ ಮೂರು ನಾಲ್ಕು ಗೆರೆಗಳಿದ್ದರೆ ನೋಡಿ, ಹಿಂಗೆ ಮೂರು ನಾಲ್ಕು ಗೆರೆ ಅಡ್ಡವಾಗಿದ್ದರೆ ಅವರು ಸಹ ಆಸ್ತಿ ಮನೆಯನ್ನು ಮಾಡುವಂಥ ಸಾಧ್ಯತೆ ಇದೆ. ಮನೆ ಕಟ್ಟಿಸುವ ಅದೃಷ್ಟ ಸೂಚನೆಗಳು ತಿಳಿಯಬಹುದು. ಭಾಗ್ಯರೇಖೆಯ ಬುಡದಲ್ಲಿ ಅಂದರೆ ಅವರು ಇದೆಲ್ಲ ಭಾಗ್ಯರೇಖೆಯ ಬುಡದಲ್ಲಿ ಏನಿರುತ್ತೆ, ಹಿಂಗಿರಬೇಕು. ಭಾಗ್ಯರೇಖೆ ಬುಡದಲ್ಲಿ ಹೀಗೆ ಕವಲೊಡೆದಿರಬೇಕು, ತ್ರಿಕೋಣ ಏರ್ಪಟ್ಟಿರುವ ಇದು ಕವಲೊಡೆದಿರುತ್ತೆ. ಅಥವಾ ನೋಡಿ ಈಗ ಇಲ್ಲಿ ಒಂದು ಹಿಂಗೊಂದು ಗೆರೆ ಬಂದು ಇಲ್ಲೊಂದು ತ್ರಿಕೋಣ, ಅಥವಾ ಇಲ್ಲಿ ಹಿಂಗೊಂದು ಬಂದು ಇದೊಂದು ತ್ರಿಕೋಣ, ಈ ತ್ರಿಕೋಣ ಬರುತ್ತೆ ನೋಡಿ. ಈಗ ಇಲ್ಲಿ ತ್ರಿಕೋಣ ಬರುವುದು, ಇಲ್ಲಿ ತ್ರಿಕೋಣ ಬರುವುದು, ಇಲ್ಲಿ ತ್ರಿಕೋಣ ಬರುವುದು. ಈ ತ್ರಿಕೋಣಗಳು ಅವರಲ್ಲಿ ಆಸ್ತಿ ಮಾಡುವಂತಹದನ್ನು ಸೂಚಿಸುತ್ತದೆ. ಈ ಇದು ದೊಡ್ಡದಾದಂಗೂ ಅವರು ಹೆಚ್ಚಿನ ಆಸ್ತಿ, ಕಡಿಮೆ ಆದಂಗೂ ಚಿಕ್ಕ ಆಸ್ತಿಯನ್ನು ಮಾಡುವಂಥದ್ದು. ಒಟ್ಟಾರೆ ಆಸ್ತಿ ಮಾಡ್ತಾರೆ. ಇದು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದೊಳಗೆ ಆಸ್ತಿ ಮಾಡುವಂಥ ಚಿಹ್ನೆ. ಇದು ನಲವತ್ತು ವಯಸ್ಸೊಳಗಿನ ಆಸ್ತಿ ಮಾಡುವ ಚಿಹ್ನೆ. ಇದು ಐವತ್ತು ಮೇಲೆ ಐವತ್ತರ ವರ್ಷದ ಮೇಲೆ ಆಸ್ತಿ ಮಾಡುವಂತಹ ಚಿಹ್ನೆಗಳು ಬರುತ್ತದೆ. ಇಲ್ಲವೇ ಆಸ್ತಿ ದೊರೆಯುತ್ತದೆ ಎಂದು ತಿಳಿಯಬೇಕಾಗುತ್ತೆ. ಇನ್ನು ಅದೇ ರೀತಿ ಇದೇ ರೀತಿ ಇದರ ಮೇಲೆ ಏನಾದರೂ ಚೌಕೋಣ ಅಂದರೆ ಅಂದರೆ ಚತುರ್ಭುಜ, ಚತುರ್ಭುಜಗಳು ಬಂದಾಗ ಅಥವಾ ಇಲ್ಲೆಲ್ಲಾದರೂ ಚತುರ್ಭುಜಗಳು ಬಂದಾಗ ಇರುವ ಆಸ್ತಿಯನ್ನು, ಇದು ಪ್ರೊಟೆಕ್ಷನ್, ರಕ್ಷಣೆ ಮಾಡುವಂಥದ್ದು. ಇರುವ ಆಸ್ತಿಯನ್ನು ಕಾಪಾಡಿಕೊಂಡು ಅವನು ಮುಂದುವರಿತಾನೆ ಅಥವಾ ಇರುವ ಆಸ್ತಿಯಿಂದ ಇನ್ನೂ ಹೆಚ್ಚಿನ ಆಸ್ತಿಯನ್ನು ಸಂಪಾದನೆ ಮಾಡ್ತಾನೆ ಎಂಬುದಾಗಿ ತಿಳಿಯಬೇಕು. ಇದು ಯಾವುದೇ ಇದು ಆಸ್ತಿಯನ್ನು ರಕ್ಷಣೆ ಮಾಡಿಕೊಂಡು ಹೋಗ್ತಾನೆ ಎಂಬುದನ್ನು. ಇದು ಯಾವ ವಯಸ್ಸಿನಲ್ಲಿ ಇರುತ್ತೋ ಆ ವಯಸ್ಸಿನಿಂದ ಅವನು ಆ ಆಸ್ತಿಯಿಂದ ದುಡಿಮೆ ಶುರು ಮಾಡ್ತಾನೆ ಅಥವಾ ಇರೋ ಆಸ್ತಿಯಿಂದ ಮತ್ತಷ್ಟು ಬೆಳೆಯುತ್ತಾನೆ ಎಂಬುದನ್ನು ತಿಳ್ಬೋದು. ಈ ಚತುರ್ಭುಜಗಳು ಹೀಗೆ ಆಸ್ತಿ ಮಾಡುವ ನೋಡಿ, ಇದು ತಿಳಿಯಬೇಕು. ಹಾಗೆಯೇ ಚೌಕೋಣ ಇದ್ದರೆ ಏನಂತೆ, ಇರುವ ಆಸ್ತಿಯನ್ನು ಉಳಿಸಿ ಬೆಳೆಸಿಕೊಂಡು ಬರುತ್ತಾನೆಂದು, ಇಲ್ಲವೇ ಆಸ್ತಿ ದೊರೆಯುತ್ತದೆ ಅಥವಾ ಬೇರೆಯವರಿಂದ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಆಗಿರುವುದು, ಬೇರೆ ಆಸ್ತಿ ಆಗಿರುವುದು ಅವನ ವಯಸ್ಸಿನಲ್ಲಿ ಅವನಿಗೆ ಬರುತ್ತದೆ ಎಂದು ಇದು ತಿಳಿಯುವುದು. ಈ ಚತುರ್ಭುಜಗಳು ಅದು ರಕ್ಷಣೆಯ ಗುರುತು. ಅಂದರೆ ಏನಿದೆ ನಿಮ್ಮಲ್ಲಿ ಅದನ್ನು ಉಳಿಸಿ ಬೆಳೆಸುವಂಥ ಗುರುತು ಚೌಕೋಣ. ಹೀಗೆ ಮನೆ ಅಥವಾ ಆಸ್ತಿ ಮಾಡಲು ಹಸ್ತದಲ್ಲಿನ ಸೂಚನೆ ನೋಡಿ ಅದಕ್ಕಾಗಿ ಪ್ರಯತ್ನಿಸಿದರೆ ಮಾತ್ರ ಇದೆಲ್ಲವೂ ಸಾಧ್ಯವಾಗುತ್ತದೆ. ಏನೋ ಇದು ಚಿಹ್ನೆ ಇದೆ ಅಂತ ಹೇಳಿ ನನ್ನ ಹಸ್ತ ಇಲ್ಲಿ ಇದನ್ನು ನೋಡಿಕೊಂಡು ಅದಕ್ಕಾಗಿ ಪ್ರಯತ್ನ ಪಡಬೇಕು. ನನ್ನ ಆಸ್ತಿ ಮಾಡೋ ಚಿಹ್ನೆಗಳಿವೆ ಎಂದು ಸುಮ್ಮನೆ ಏನನ್ನು ಮಾಡದಿದ್ದರೆ ನಿರಾಸೆ ಪಡಬೇಕಾಗುತ್ತದೆ. ಏನು ಹೇಳ್ತಾರೆ? ನಿರಾಸೆ ಪಡಬೇಕಾಗುತ್ತದೆ. ನನಗೆ ನನ್ನ ಹಸ್ತದಲ್ಲಿ ಆಸ್ತಿ ಮಾಡುವ ಚಿಹ್ನೆಗಳಿವೆ, ನಾನು ನನಗೆ ಆಸ್ತಿ ಬರುತ್ತೆ ಅಂತ ಕೂತ್ರೆ ನಿರಾಸೆ ಪಡಬೇಕಾಗುತ್ತದೆ. ಇಂದಿನ ವಿಷಯ ನಿಮಗೆಲ್ಲರಿಗೂ ಇಷ್ಟವಾಗಿರಬಹುದು. ಇಂದಿನ ವಿಷಯ ನಿಮಗೆಲ್ಲರಿಗೂ ಇಷ್ಟವಾಗಿರಬಹುದು. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ ಅಂತ ಹೇಳಿ ಇಂದಿನ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇನೆ.